ಎಲ್ಲಾ ಹಾಡುಗಳನ್ನು ಹಾಡ್ತಾಳೆ ಇವತ್ತು ವಿಶೇಷವಾಗಿ. ರೆಡಿ ಆಗಿರಿ ಕೇಳಾಕ.
ನೆಕ್ಸ್ಟ್ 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 ನಾನು ದುರ್ಗಪ್ಪಂದ ಹಾಡಾಡ್ತೀನಿ. ಹಾ,
ರೆಡಿ. ಇಂಗ್ಲೇಶ್ವರಕ್ಕೆ ಬಂದಾರಲ್ಲ, ಇಲ್ಲಿ ಬಂದಿದ್ದವ್ರು ಹೋಗಿ ಹೇಳ್ಬೇಕು. ಓಕೆ, ಸೊ ಹಂಗಾಗಿ ಅದೇ ಸ್ಟೈಲ್ ಒಳಗೆ, ಬಿಗ್ ಬಾಸ್ ಸ್ಟೈಲ್ ಒಳಗೆ ಹೇಳಲಕ್ಕ ಅದನ್ನ
ಒಂದು ಚಿಕನ್ ತಿಂದು ಬಂದಿನಿ, ಗಂಟೆಲ್ಲ ಕುಂದ್ಬಿಡುತ್ತೆ. ಯವ್ವ ಬೇ ಓನ್ರಿ ಬೇ ಯವ್ವ ಓನ್ರಿ, ಹಂಗ ನಗಬೇಡ ಬೇ ಯವ್ವ, ಟೇಜ್ ಹತ್ತಿಗಿತ್ತಾರೆ ಇದ್ದಗಡೆ. ಯವ್ವ ಬೇ ಆ
ನಮ್ಮ ಪ್ರೀತಿಯ ಹನುಮಂತ ಲಮಾಣಿ ಅವರು ಈಗ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ದಯಮಾಡಿ ಅಲ್ಲಿ ದಾರಿಯನ್ನು ಮಾಡಿಕೊಡ್ಬೇಕು. ಜೀ ಕನ್ನಡ ವಾಹಿನಿಯ ಕಲರ್ಸ್ ಕನ್ನಡ ವಾಹಿನಿ ಚಪ್ಪಾಳೆ. ಇಂಗಳೇಶ್ವರ ಗ್ರಾಮಕ್ಕೆ ವೇದಿಕೆ ಬರಮಾಡಿಕೊಳ್ಳೋಣ. ಖ್ಯಾತ ಕಲಾವಿದರು, ಸಹಸ್ರಾರು ಅಭಿಮಾನಿ ಬಳಗ ಹೊಂದಿರುವಂತಹ ಸರಿಗಮಪ ಹಾಗೆ ಬಿಗ್ ಬಾಸ್ ವಿನ್ನರ್ ಹನುಮಂತ ಲಮಾಣಿ ಅವರಿಗೆ ಪ್ರೀತಿಯ ಸ್ವಾಗತ, ಸುಸ್ವಾಗತ.
ಮಗದಮ್ಮೆ. ಆಯ್ತು, ಎಲ್ರಿಗೋಸ್ಕರವಾಗಿ ವಿಶೇಷವಾಗಿ ಲೈಟ್ ಆಫ್ ಮಾಡ್ಬಿಟ್ಟು ಕಂಪ್ಲೀಟ್ ಲೈಟ್ ಆಗ ಈಗ ಗೊತ್ತಾಗತ್ತೆ. ಅಲ್ಲಿ ಕುಂತಾರ, ಅಲ್ಲಿ ಕುಂತಾರ, ಎಲ್ಲೆಲ್ಲಿ ಎದ್ರಿ ತೋರ್ಸ್ರೋ, ನಿಮ್ಮ ಲೈಟಿಂಗ್ ತೋರ್ಸ್ರೋ. ಬಡ ಬಡ ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ. ಏ ಸೂಪರ್! ಆಹಾ, ಅಬ್ಬಬ್ಬಬ್ಬಬ್ಬಬ್ಬಬ್ಬ, ನಕ್ಷತ್ರಗಳು ಭೂಮಿಗೆ ದರಗಿಳ್ದಂಗ. ನಿಮ್ ಮುಂದೆ ಯಾಕೆ ಸುಮ್ ಕೂತ್ರಿ ಹೇಳು? ನಿಮ್ ಮೊಬೈಲ್ ಅದಾವ ಇಲ್ಲ? ದಯವಿಟ್ಟು ಮೊಬೈಲ್ ಟಾರ್ಚ್ ಆನ್ ಮಾಡ್ರಿ. ಇದೊಂದು ನಿಮ್ಮ ಊರಿನ ಘನತೆ ಗೌರವದ ಪ್ರಶ್ನೆ.
ಹಲೋ ಹಲೋ,
ಎಲ್ರು ಹಾ, ಈ ಕಡೆ ಹುಲಿಗಳು, ಅಬಾಬಾಬಾಬಾ, ಈ ಕಡೆ ಈ ಕಡೆ ಈ ಕಡೆ ಎಲ್ರು
ಆ ಎಲ್ಲರೂ ಲೈಟ್ ಬಂದ್ ಮಾಡೋಣ, ಮೊಬೈಲ್ ಚಾರ್ಜ್ ಆಗತ್ತಾ? ಧನ್ಯವಾದಗಳು, ಸಾಕ್ ಬಿಡ ಪಾಪ ಅವ್ರ ಮೊಬೈಲ್ ಚಾರ್ಜ್ ಇಟ್ಟಿರ. ಹಾ,
ಇಲ್ಲ.
ಸೌಂಡ್ ಹುಲಿ ಸೆಹನಾಯು ಅದನ್ನ ಆಡಲ್ಲ ಬೇರೆ ಯಾಕೆ ರಾವಕ್ಕೆ ಸ್ಕಿಲ್ ಜಿ ಸರ್. ಹಾ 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 ಬಡವನ ಮಗಳಾದರೂ ಕಪ್ಪಾಗಿರಬಾರದು, ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು.
ಹಣದಾಸೆ ಗುಣದವನ, ಹಣದಾಸೆ ಗುಣದವನ ಹೆಂಡತಿಯಾಗಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡವನ ಮಗಳಾದರೂ ಕಪ್ಪಾಗಿರಬಾರದು. ಬಡವನ ಮಗಳಾದರೂ ಕಪ್ಪಾಗಿರಬಾರದು. ಹೆಣ್ಣು ಹಡೆದ ತಾಯಿಗೆ ಎಂದು ಬೈಯಬಾರದು. ಹಣದಾಸೆ ಗುಣದವನ, ಹಣದಾಸೆ ಗುಣದವನ ಹೆಂಡತಿಯಾಗಬಾರದು. ಹಣ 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 ಇದೊಂದು ಲೈನ್ ಗಂಡ ಮಕ್ಕಳಿಗೆ. ಮೋಸ ಮಾಡಬ್ಯಾಡು ತಮ್ಮ ಹಡೆದ ತಂದೆ ತಾಯಿಗೆ, ಪಾಪದೊಳಗ ಬಿದ್ದು ಸಾಯಿತಿ, ಪಾಪದೊಳಗ ಬಿದ್ದು ಸಾಯಿತಿ ನಾಯಿಗಿಂತ ಕೀಳಾಗಿ. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಕರುಣೆ ಇಲ್ಲದ ಅತ್ತಿ ಮನೆಯ ಸೊಸೆಯಾಗಬಾರದು.
ತಿಳ್ಕೊ.
ಕರುಣೆ ಇಲ್ಲದ ಅತ್ತಿ ಮನೆಯ ಸೊಸೆಯಾಗಬಾರದು. ಅಪ್ಪಿಕೊಂಡು ನಡೆಯುವ ಅತ್ತಿಯ ಸೇವೆ ಮರೆಯಬಾರದು. ಹಡೆದ ತಂದೆ ತಾಯಿಗೆ, ಹಡೆದ ತಾಯಿ ತಂದಿಗೆ ಮಾತು ತರಬಾರದು. ಯಾಕೋಲಿ ಎಲ್ಲ ಲೈಟ್ ಬಂದ್ ಮಾಡೋಣ. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು.
ಹೌದು. ಹೆಣ್ಣು ಹಣ್ಣು ಮಣ್ಣು ಒಂದೇ ಎಂದು ಜಗವು ಕೂಗುವುದು. ಹೆಣ್ಣು ಹಣ್ಣು ಮಣ್ಣು ಒಂದೇ ಎಂದು ಜಗವು ಕೂಗುವುದು. ಈ ಲೋಕದಲ್ಲಿ ನಮಗೆ ಎಂದು ಭಾಗ್ಯ ದೊರಕುವುದು. ಸಾಕು ಈ ಲೋಕದ ಸಂಗ, ಸಾಕು ಈ ಲೋಕದ ಸಂಗ, ಮರಳಿ ಹುಟ್ಟಬಾರದು. ಬಹುತು ಪ್ಯಾರ ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಬಡತನದ ಮನಿ ಒಳಗ ಹೆಣ್ಣು ಹುಟ್ಟಬಾರದು. ಹಡೆದ ತಪ್ಪಿಗಾಗಿ ತಂದೆ, ಹಡೆದ ತಪ್ಪಿಗಾಗಿ ತಾಯಿ ಕಣ್ಣೀರ ಸುರಿಸಬಾರದು. ಬಡತನದ. Thank you, ಧನ್ಯವಾದಗಳು. ಆ ಎಲ್ಲರಿಗೆ ಇನ್ನೊಂದು ಹಾಡಿಗೆ ಇನ್ನೊಂದು ನಮಸ್ಕಾರ. ಈಗ ಮುಂದಿನ ಕಾರ್ಯಕ್ರಮ ನನಗೆ ಗೊತ್ತಿಲ್ಲ.
ಏ ಅಣ್ಣ ಅಥವಾ ಅಣ್ಣ.
ಏ ಹನುಮಂತಣ್ಣ, ಹನುಮಂತಣ್ಣಜಿ ಈಗ ಗೊತ್ತಿಲ್ಲ ಅಂತಲ್ಲ, ಈಗ ಇಬ್ರು ಕೂಡ ಗೊತ್ತು ಮಾಡೋನು. ಇಲ್ಲಿ ಬಾ, ಇಲ್ಲಿ ಒಂದ್ ಸೆಕೆಂಡ್. ಇಲ್ಲಿ ಈ ಸೊತ್ತು ಆಕ್ಚುಲಿ ಬಹಳ ಖುಷಿ ಆಗತ್ತೆ ಆಕ್ಚುಲಿ ಹಾಡ ಕೇಳಿ. ನಮ್ಮ ತಾಯಂದ್ರ ಬಹಳ ಜನ ಕೂತ್ಕೊಂಡಾರೆ ಇವತ್ತು, ಬಹಳ ಹೆಮ್ಮೆ ಪಡ್ತಕ್ಕಂತ ಒಂದು ವಿಷಯ. ಮೋಸ್ಟ್ಲಿ ಇವತ್ತಿನ ಕಾರ್ಯಕ್ರಮದೊಳಗೆ ಅತಿ ಹೆಚ್ಚು ತಾಯಂದ್ರ ಸೇರಿರುವಂತ ಒಂದು ವೇದಿಕೆ ಅಂತ ಅನ್ಕೊಳ್ತೀನಿ ನಾನು ಈ ತಾಯಂದ್ರಿಗೋಸ್ಕರ ಗೀತೆಯನ್ನ ಹಾಡಿದ್ದಕ್ಕ. ಈಗ ಈ ಜಗತ್ತಿನೊಳಗ ಹೆಣ್ಣು ಶ್ರೇಷ್ಠನೋ ಏನಥವಾ ಗಂಡು ಶ್ರೇಷ್ಠ ಅಂತ ನಮ್ಮೊಂದು ಊಹೆ ಕಲ್ಪನೆ. ಅದಕ್ಕೆ ಈಗ ನಾನೇನಂತೀನಿ, ಹೆಣ್ಣು ಶ್ರೇಷ್ಠನೋ ಅಥವಾ ಗಂಡು ಶ್ರೇಷ್ಠ? ಸೊ ಫಸ್ಟ್ ಒಂದು ಕ್ಲಾರಿಟಿ ತಗೊಳ್ಳೋಣ, ಅದು ಕಾಮಿಡಿಯಾಗಿ. ಸೊ ಕಾಮಿಡಿಯಾಗಿ ಇಕ್ಕ ನಕ್ಕು ನಗಿಸಿ ಗಂಡೇ ಶ್ರೇಷ್ಠ ಅಂತ ನಮ್ಮ ಗೋಪಾಲ್ ಇಂಚಗೇರಿ ಬಂದು ಕಾಲೆಳಿತಾನ. ಏ ಹೇ ಸಾಧ್ಯನಲ್ಲಿ ಇವತ್ತಿನ ವೇದಿಕೆಯೊಳಗ ಇಷ್ಟು ಜನ ತಾಯಂದ್ರ ಬಂದು ಕುಂತಾರ ಅಂದ ಮೇಲೆ ನಮ್ಮದೇ ಪವರ್ ಜಾಸ್ತಿ ಅಂತ ತಿಳ್ಕೊಂಡು ನಮ್ಮ ಬ್ಯೂಟಿ ಕ್ವೀನ್ ಪ್ರಿಯಾ ಅವರು ಬರ್ತಾರ. ಈಗ ಇಬ್ರು ವಾದದೊಳಗ ಒಂದಿಷ್ಟು ಕಾಮಿಡಿ ಜಲಕ ನೋಡಿದ್ರೆ ಮಜಬೂತ್ ಆಗಿರತ್ತ. ಸೊ ಹಾಗಾಗಿ ಈಗ ಅವರಿಬ್ಬರನ್ನು ವೇದಿಕೆ ಬರ್ ಮಾಡ್ಕೊಂಡೋಣ ಚಪ್ಪಾಳೆಗಳೊಂದಿಗೆ. ಬಲ್ಲಿ ಜೋರಾದ ಚಪ್ಪಾಳೆ ಗಟ್ಟಿಯಾಗಿ. ಎಲ್ಲಾ ಹಾಡುಗಳನ್ನು ಹಾಡ್ತಾಳೆ ಇವತ್ತು ವಿಶೇಷವಾಗಿ. ರೆಡಿ ಆಗಿರಿ ಕೇಳಾಕ?
ನೆಕ್ಸ್ಟ್ ನೆಕ್ಸ್ಟ್ ನಾನು ದುರ್ಗಪ್ಪಂದ ಹಾಡಾಡ್ತೀನಿ. ಹಾ,
ರೆಡಿ?
ಕಣ್ಣಿನೊಳಗ ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರತೈತಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡೋದೈತಿ. ನಿಜ ಹೇಳ ಕಿವಿ ಕೊಟ್ಟ ಕೇಳ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡಿ, ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳತೇನ ಕಿವಿ ಕೊಟ್ಟ ಕೇಳ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹಂಗ ಇರ್ತಿ, ಈ ಜೀವನ ಹೆಂಗ ಕಳಿತಿ? ಬಾಳ ದಿನದ ಮಾಡೇವಿ ಪ್ರೀತಿ, ನಿನ್ನ ಬಿಡದಿರದಾಗವಲ್ದ ಗೆಳತಿ, ಮನಸ್ಸಿಗೆ ಬಾಳ ನೋವಾಗಿ ಬೇಗ ಬಾರ ನನ್ನ ಸಂಗಾತಿ.
ಬಾಳ ದಿನದ ಮಾಡೇನಿ ಪ್ರೀತಿ, ನಿನ್ನ ಬಿಟ್ಟಿರದಾಗವಲ್ದ ಲುಂಗೈತಿ ಆಗೈತಿ. ಬೇಗ ಬಾರ ನನ್ನ ಸಂಗಾತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನೆ ಗೆಳತಿ. ನಿಜ ಹೇಳತೇನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಲಿತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಲಿತಿ, ನನ್ನ ಮರೆತು ನೀ ಹಂಗ ಇರತಿ, ಈ ಜೀವನ ಹೆಂಗ ಕಲಿತಿ, ನನ್ನ ಮರೆತು ನೀ ಹಂಗ ಇರತಿ. ನಾ ಯಾಕ ಲುಂಗ್ಯಾಗ ಇಟ್ಟು ಹಾರಸ್ತಾನ ಅನ್ಕೊಂಡಿದ್ದೆ. Thank you, ಧನ್ಯವಾದಗಳಣ್ಣ. ಆ, ನಿಮ್ಮ ಪ್ರೀತಿ ಆಶೀರ್ವಾದ ಹಂಗೆ ಇರಲಿ. ಈಗ ಮುಂದಿನ ಕಾರ್ಯಕ್ರಮ ಹಾ ಯವ್ವ ಬೇ ಆಟ ಅಸ್ತೈತಿ ಬೇ. ಆ
ಈಗ ಹನುಮಂತಣ್ಣ ಇಂಗ್ಲೇಶ್ವರಕ್ಕೆ ಬಂದಾರಲ್ಲ, ಇಲ್ಲಿ ಬಂದಿದ್ದವ್ರು ಹೋಗಿ ಹೇಳ್ಬೇಕು. ಓಕೆ, ಸೊ ಹಂಗಾಗಿ ಅದೇ ಸ್ಟೈಲ್ ಒಳಗೆ ಬಿಗ್ ಬಾಸ್ ಸ್ಟೈಲ್ ಒಳಗೆ ಹೇಳಲಕ್ಕ ಅದನ್ನ ಸೊ ವಿಡಿಯೋ ರೆಡಿ ಮಾಡೋಣ. ಓಕೆ,
ಇದು ಇಂಗ್ಲೀಶ್ವರ ಅಲ್ಲ, ನಿನ್ನ ವಿಡಿಯೋಗೋಸ್ಕರ ನೀ ಹೇಳ್ಸಾಕತ್ತಿ, ಆದ್ರೂ ಹೇಳ್ತೀನಿ. ಆ ಬರ ಮುಂದೆ ಚಿಕನ್ ತಿಂದು ಮುಂದೆ ಗಂಟೆಲ್ಲ ಕುಂದ್ಬಿಡುತ್ತೆ. ಯವ್ವ ಬೇ ಓನ್ರಿ ಬೇ ಯವ್ವ ಓನ್ರಿ, ಹಂಗ ನಗಬೇಡ ಬೇ ಯವ್ವ, ತೇಜ್ ಹತ್ತಿಗಿತ್ತಾರೆ ಇದ್ದಗಡೆ. ಯವ್ವ ಬೇ ಆ ಮಕ್ಕಂಡ್ರಿ ಬೇ ಅಕ್ಕ ಬಾ ಓನ್ರಿ ಬೇ. ಆ ಅಲ್ಲಿ ಬರ್ಲ್ಯಾ? ಬರ್ತಿದ್ದೆ ಲುಂಗಿ ಜಾಗ್ತಾರಂತ ಹೆದರಿಕೆ ನನಗೆ. ಮೊನ್ನೆ ಹುಲಿ ಅದು ಕೊಪ್ಪಳದ ಹತ್ರ ಹುಲಿ ಹತ್ತಾಕತ್ತ ಲುಂಗಿ ಬಿಚ್ಚಿಬಿಟ್ಟದ. ನಾನು ತಡ್ರು ತಡ್ರು ಅಂದ್ರು ಬಿಡವಲ್ರ, ತೇಜ್ ಮಾವು ಕಟ್ಕೊಂಡ್ರಿ ಹಂಗಾಗೈತಿ. ಒಳಗೆ ಸದ್ಯ ದೊಡ್ಡ ಚೆಣ್ಣ ಹಾಕೊಂಡಿದ್ದೆ ಭಾಳ ಬಚಾವ್. ಇಲ್ಲಿದ್ರೆ ಏನು ಮಾಡ್ತೀನಿ ನನ್ನ ಕತೆ. ಹೇಳಿನ ಸಾಕ. ಹಾ ಯವ್ವ ಬೇ ಯಾವ್ರು ಇಂಗ್ಲೀಷ್? ಆ ಹಾ ಇಂಗ್ಲೀಷರಾಗ ಬಂದೀನಿ ಬೇ.
ಇಂಗಳೇಶ್ವರ
Thank you, ಧನ್ಯವಾದಗಳು. ಈಗ ಅಲ್ಲಾಡ್ಸ್ ಅಲ್ಲಾಡ್ಸ್
ಈಗ ಹನುಮಂತಣ್ಣ ಸರಿಗಮಪದೊಳಗ ಯಾವ ಹಾಡಿನ ಮೂಲಕ ಇಡೀ ಕರ್ನಾಟಕದೊಳಗ ಧೂಳೆಬ್ಬಿಸಿಯನೋ ಅದೇ ಹಾಡನ್ನ ಮತ್ತೆ ಒಳ್ಳೆ ಕ್ರಿಯೇಷನ್ ಅಂದ್ರೆ ವೇದಿಕೆ ಮೂಲಕ ಮತ್ತೆ.
ಈಕಿನ ಪಗಾರ ಕೊಟ್ಟು ಕರ್ಸಿರ ಇಲ್ಲ ನೀವು ಡ್ಯಾನ್ಸ್ ಮಾಡಕ್ ವಲ್ಲ ಅಂತಾಳ. ಹಾ, thank you, ಧನ್ಯವಾದಗಳು. ಆ, ಈಗ ಏ ಬ್ಯಾಡ ಅಣ್ಣ ಮಾತಾಡ್ತಾನ, ಧನ್ಯವಾದಗಳು.
ಅಣ್ಣ, ನಾನು ನಾನು ನಿನ್ ತರ ಲುಂಗಿ ಹಾಕೊಂಡ್ ಬಂದಿಲ್ಲ.
ಅವೇ ನೀ ಲುಂಗೇರಿ ಅನ್ನು ಏನರಿ ಅನ್ನು, ಅನ್ನ ಒಂದು ಅನ್ಬೇಡ. ನಿಮ್ಮ ಅವನ ಅನ್ನ ಅಂದ್ರೆ ನಮ್ಗೆ ಕಿವಿನೇ ಕೇಳ್ಸಂಗಿಲ್ಲ ಹುಡುಗರಿಗೆ ಕಡೆ. ನಿನಗಲ್ಲೇ ಅಣ್ಣನ ದೊಡ್ಡ ಮನಸ್ಸೈತಿ, ಬರ್ಲಿ ಜೋರಾದ ಚಪ್ಪಾಳೆ. ಆದ್ರೆ ಇನ್ನಟ್ಟು ದೊಡ್ಡ ಗುಣ ಇಲ್ಲ ನಮಗ. ಹಾ, ಓಕೆ.
ತೂರೋ ಮತ ಧವಲ ತೂ ಕರಮತ ಮಾನವ ಪೆರ್ ಘರ ತೋನ ಕತ್ರ ದಾಡೇರೋ ಧಂಡಿರ घरे म बाई उमर काडेरो ಧಂಡಿರ घरे म बाई उमर काडेरो बाई तू रो मत ಓಡ್ಬೇಡ ಧವಲೋ ತೂ ಕರಮತ ಮಾನವ ಪೆರ್ ಘರ ತೋನ ಕತ್ರ ದಾಡೇರೋ ಧಡಿರ घरे म बाई उमर काडेरो ಧಡಿರ घरे म बाई उमर काडेरो ಧಡಿರ घरे म बाई उमर काडेरो ತೋನ ಮಾನ್ ಬಾಪೇರ್ ಘರ್ ಕತ್ರ ದಾಡೇರೋ. ನಡ್ಕ ಬೆತ್ತೆ ಜನ ದೋಯಿ ಭಾಯಿ ಲಡಾಯಿ करते बाई ನಡ್ಕ ಬೆತ್ತೆ ಜನ ದೋಯಿ ಭಾಯಿ ಲಡಾಯಿ करते बाई बाप रे तो तो दोइन भान तो तो याडी रे दोई छोड़ा रोमत फूलडी बाई रोमत फूलडी बाई रोमत फूलडी बाई बाई तू रो मत ಧವಲೋ ಕರಮತ ಮಾನ ಬಾಪೆರ್ ಘರ ತೋನ ಕತ್ರಾ ದಾಡೇರೋ ಧಣಿರ್ घरे ಬಾಯಿ ಉಂಬರ ಕಾಡೇರೋ ಧಣಿರ್ घरे ಬಾಯಿ ಉಂಬರ ಕಾಡೇರೋ ಧಣಿರ್ घरे ಬಾಯಿ ಉಂಬರ ಕಾಡೇರೋ ತೋನ ಮಾನ್ ಬಾಪೆರ್ ಘರ ಕತ್ರಾ ದಾಡೇರೋ. सोने सरिका सोने सरिका सोने सरिका सोने सरिका देवर बाई रूपे सरिका नणदे भोजाई सोने सरिका देवर बाई रूपे सरिका नणदे भोजाई तू रो मत हल कर मत तू रो मत डालो कर मत रो मत फूलड़ी बाई रो मत फूलड़ी बाई रो मत फूलड़ी बाई ಅಕ್ಕ ಬ್ಯಾಡಲಿ ಕಣ್ಣೀರ ಬ್ಯಾಡಲಿ ತಂದೆ ತಾಯಿ ಮನಿ ನಿನಗ ಎಷ್ಟು ದಿವಸದ ಗಂಡನ ಮನಿ ಅಕ್ಕ ಬಾಳ್ವೆ ಮಾಡದ ಗಂಡನ ಮನಿ ಅಕ್ಕ ಬಾಳ್ವೆ ಮಾಡದ ಗಂಡನ ಮನಿ ಅಕ್ಕ ಬಾಳೆ ಮಾಡದ ಸೋನಮಾನ್ ಬಾಪೆ ಘರ್ ಕತ್ರಾ ದಾಡೇರೋ ಬಾಯಿ ತೂ ರೋ ಮತ ಧವಲೋ ಕರಮತ ಮಾನ ಬಾಪೆರ್ ಘರ ತೋನ ಕತ್ರಾ ದಾಡೇರೋ.